ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವತ್ತು ಮುಂಜಾನೆ ಮುಂಜಾನೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನಾನು ಇವತ್ತು ಛತ್ತಿನ ಮೇಲಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಸೂರ್ಯಮುತ್ಯನು ಅಲ್ಲಿ ನೋಡ್ರಿ ಕಾಣಿಸ್ತಾನೆ ಇಲ್ಲೋ ಗಿಡದಾಗ. ಹಾಂ, ಅಲ್ಲಿ ಹೊಂಟ ನೋಡ್ರಿ ಸೂರ್ಯಮುತ್ಯ. ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ಲಕ್ಕ ಛತ್ತಿಗೆ ಬಂದಿದ್ರಿ ಇವತ್ತು. ಅದಕ್ಕೆ ಛತ್ತಿನ ಮೇಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು. ಬಾಪು ನಮ್ಮ ಸಮೂನು ಬಂದಾನ್ರಿ ನನ್ನ ಜೊತೆ ಇಲ್ಲೇ ಛತ್ತಿನ ಮೇಲೆ. ವೀಡಿಯೋಸ್ ಅಂತೂ ಅಪ್ಲೋಡ್ ಆಯ್ತು ರೀ. ಈಗ ಮನೆಗೆ ಹೋಗ್ತೀನಿ ರೀ. ಕೆಲಸ ಎಲ್ಲ ಆಮೇಲೆ ಮುಗಿಸ್ಕೊಂಡ್ರಾಯ್ತು. ಯಾಕಂದ್ರೆ ಬಿಸಿಲಿಗೆ ಒಟ್ಟ ವಿಡಿಯೋ ಅಪ್ಲೋಡ್ ಆಗಲ್ಲ ರೀ. ಮನ್ಯಾಗಂತೂ ಒಟ್ಟ ಟವರ್ ಬರಂಗಿಲ್ಲ. ಹಾಗಾಗಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ಬೇಕಂತ ಅಂದ್ಕೊಂಡ್ರೆ ಛತ್ತಿಗೆ ಬರ್ಬೇಕು ರೀ. ಅದ್ರಾಗ ಬಿಸಿಲಾಗ ನಿಂದ್ರದು ಆಗಲಾಗ್ಯದ. ಅದಕ್ಕೆ ಮುಂಜಾನೆ ಮುಂಜಾನೆ ಅಂತ ವೀಡಿಯೋಸ್ ಅಪ್ಲೋಡ್ ಮಾಡ್ಕೊಂಡು ಹೋಗಿನೇ ಮನೇನ ಕೆಲಸ ಮಾಡ್ಕೊಂಡ್ರೈತೆ ಅಂತೇಳಿ ಮೊದಲ ವೀಡಿಯೋಸ್ ಅಪ್ಲೋಡ್ ಮಾಡಕ್ಕೆ ಬಂದು ನೋಡ್ರಿ ನಾನೀಗ. ಇಲ್ಲಿ ನೋಡ್ರಿ ಸೂರ್ಯ ಮತ್ತೆ ಅಷ್ಟು ಬಂದ ನೋಡ್ರಿ. ಈಗ 5 ಗಂಟೆಕನ ಇದ್ದೀನಿ ರೀ. ವಿಡಿಯೋ ಎಡಿಟ್ ಮಾಡಿ ಬಿಡೋದು ಅಷ್ಟು ಹೊತ್ತಿಗೆ ಈಗ 7 ಗಂಟೆನೇ ಆಗ್ತಾ ಬಂತ್ರಿ ನೋಡ್ರಿ. ನಮ್ಮ ಸಮೃದ್ಧಿ ನಾನು ವಿಡಿಯೋಸ್ ಅಪ್ಲೋಡ್ ಮಾಡಿ ಬರೋಷ್ಟೊತ್ತಿಗೆ ಎದ್ದ ಅವ್ರ ಅಜ್ಜಿ ಬೆಲೆ ಕೂತಾಡ್ರಿ.
ಮಮ್ಮಿ ಮಮ್ಮಿ
ಹಾಯ್ ಸಮೃದ್ಧಿ. ಪೂಜೆ ಅದು ಮಾಡಿ ಹೋಗಿದ್ರಿ. ಅವ್ವ ಅಂತ ನೀರಿಗೆ ಹಚ್ಚಾರ ನೋಡ್ರಿ ಅವ್ರ. ನಾನು ಒಲಿ ಸಾರಿಸಿ ಅಲ್ಲಿ ಪೂಜೆ ಮಾಡಿ ಹೋಗಿದ್ದೆ. ಅವ್ವ ಅಂತ ಬರೋಷ್ಟೊತ್ತಿಗೆ ನೀರಿಗೆ ಹೆಚ್ಚಳ ಸಮೃದ್ಧಿ ತೊಗೊಂಡ್ ಕುಂತಾಳ. ಚೆನ್ನಮ್ಮ ಅಂತ ಇನ್ನ ಮನ್ಕೊಂಡಾಡ್ರಿ ಆಕಿ, ಇನ್ನ ಎದ್ದಿಲ್ಲ. ಮೋತಿ ಮುಚ್ಕೊಂಡ ಮಕ್ಕೊಂಡ್ಬಿಟ್ಟಾಡ್ರಿ ಇನ್ನ. ಆಕಿನ ಕೈ ಮೆಹಂದಿ ನೋಡ್ರಿ ನೀನು ಹಾಕಿಸ್ಕೊಂಡಿದ್ದ ಜಾತ್ರೆ ಒಳಗಿಂದ ಎಷ್ಟು ಚಂದ ಆಗ್ಯದ ನೋಡಮ್ ಡಿಸೈನ್ ಚೆನ್ನಮ್ಮ ನೋಡ್ರಿ, ಭಾರಿ ಆಗ್ಯದ್ರಿ ಆಕಿನ ಮೆಹಂದಿ ಅಂತೂ. ಹೋ ಈಗ ನೋಡ್ರಿ ಎಲ್ಲ ಕೆಲಸ ಮುಗೀತ್ರಿ. ಕಸ ಭಾಂಡೆ ಎಲ್ಲ ಆಗ್ಯದ, ಮತ್ತು ಜಳಕ ಆಗ್ಯದ್ರಿ ಎಲ್ಲಾರ್ದು. ನಾಷ್ಟಕ್ಕಂತಂದ್ರೆ ಸುಸ್ಲ ಮಾಡೀನಿ ರೀ. ಸುಸ್ಲ ನಾಷ್ಟ ಮಾಡ್ತೇವ್ರಿ ಈಗ ಎಲ್ಲರೂ. ಮೊದ್ಲು ಸುಸ್ಲ ಯಾಕೆ ಮಾಡೀರಿ?
ಸುಶೀಲ ಬಾರ್ರಿ. ಹ್ಮ್.
ಹ್ಞೂ, ನಮ್ಮ ಸಮುಂದ ಆಗ್ಯದ್ರಿ ಈಗ ನಾಷ್ಟ. ಸುಸ್ಲ ತಿನ್ನನ್ರಿ ಅಲ್ಲ ಅಪ್ಪು?
ಹ್ಮ್.
ಹ್ಞೂ, ನೀ ಕುಂದ್ರಲ್ಲಿ ರೀ.
ಸುಶೀಲ.
ನಾಷ್ಟಕ್ಕ ಸುಸ್ಲ ಮಾಡಿದೇವ್ರಿ. ನಮ್ಮ ಚೆನ್ನಮ್ಮ ನೋಡ್ರಿ ಸುಸ್ಲ ಹಾಕೊಂಡು ಹೋದಳು. ಈಗ ಏಟ್ ಹಾಕೊಂಡು ನೋಡ್ರಿ, ಒಂದೇ ಚಮಚ ಹಾಕೊಂಡು ಹೋದಾಳಕಿ. ಅದೊಂದು ಚಮಚ ತಿಂದು ಬಂದ ಮತ್ತೆ ಹಾಕೋತಾಳ್ರಿ. ಈಗ ಅವ್ವ ನಾನು ಭೀ ನಾಷ್ಟ ಹಾಕೊಂತಿದ್ದೇವ್ರಿ. ಈಗ ನೆನೆ ಚುರುಮುರಿ ತೊಗೊಂಬಂದಾರ್ರಿ ಒಂದು ಚೀಲ ಯಜಮಾನ್ರು. ಅದಕ್ಕೆ ಭಾಳ ದಿನ ಆಗಿದ್ರಿ ಸುಸ್ಲ ತಿಲ್ಲಾರ್ದ, ಅದಕ್ಕೆ ಸುಸ್ಲ ಮಾಡಿದೇವ್ರಿ.
ಕೈ ಚಮಚ.
ನಮ್ಮ ಸಮೃದ್ಧಿ ಅಂತೂ ಮನ್ಕೊಂಡಾಡ್ರಿ ಜೋಳ್ಗಿದಾಗ. ಈಗ ನೋಡ್ರಿ ಸಮ್ಮು ಮತ್ತು ಚೆನ್ನಮ್ಮ ಅಂತಂದ್ರೆ ಇದಕ್ಕೆ ತಯಾರಾಗ್ಯಾರ್ರಿ, ಕಲ್ಬುರ್ಗಿ ಹೊಲಕ್ಕೆ ತಯಾರಾಗ್ಯಾರ್ರಿ ಅವ್ರು. ಯಾಕಂತಂದ್ರೆ ಮಾಲಕರು ಸುರ್ಕುಂಬಿ ಕುಡಿಲಕ್ಕೆ ಕರ್ದಾರ್ರಿ ಯಜಮಾನ್ರಿಗೆ, ಮಕ್ಳಿಗೆ ಅದೆಲ್ಲ. ಅದಕ್ಕೆ ಚೆನ್ನಮ್ಮಗ ಸಮ್ಮುಗ ಕರ್ಕೊಂಡ ಹೋಗ್ತೀನಿ ಅಂತೇಳಿ ತಯಾರಾಗ್ಯಾರ್ರಿ ಯಜಮಾನ್ರು. ಇವತ್ತು ರಂಜಾನ್ ಹಬ್ಬ ಅಲ್ರಿ, ಅದಕ್ಕೆ ಸುರ್ಕುಂಬಿ ಕುಡ್ದು ಬರಕಂತೇಳಿ ಮಾಲಕರ ಮನೆ ಹೋಲತ್ತಾರ್ರಿ ಅವ್ರು ಕಲಬುರ್ಗಿಗೆ. ಚೆನ್ನಮ್ಮ ಸಮ್ಮು ಇಬ್ಬರು ರೆಡಿ ಆಗ್ಯಾರ ನೋಡ್ರಿ. ಈಗ ಹೋಗ್ತಾರೆ ಅವ್ರು ಸುರ್ಕುಂಬಿ ಕುಡ್ದು ಬರ್ಲಕ್ಕ. ಮತ್ತು ನಾನಂತಂದ್ರೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಬೇಕಂತ ಅನ್ಕೊಂಡಿನಿ ರೀ. ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ ನಿಮ್ಮ ಜೊತೆ. ಬರ್ರಿ ಹಂಗಿದ್ರೆ ಅವ್ರಿಗೆ ಕಳಿಸ್ಕೊಡ್ತೀನಿ ರೀ. ಮೊದಲು ಅವ್ರಿಗೂ ರೆಡಿ ಮಾಡೀನಿ, ಈಗ ಅವ್ರಿಗೆ ಕಳಿಸ್ಕೊಡ್ತೀನಿ. ಕಳಿಸ್ಕೊಟ್ಟ ಉಪ್ಪಿನಕಾಯಿನ ಯಾವ ರೀತಿ ಹಾಕೋದು ಅಂತೇಳಿ ನೋಡಮ್ರಿ. ಹಾಂ, ಮಾಲಕ್ರ ಮನೆಗೆ ಏನು ಮಾಡಾಕ? ಸುರ್ಕುಂಬಿ ಕುಡ್ಲ್ಯಾಕ ಹೋಗಿ ಬಾ. ಬಾಯ್. ಬರಾಕ ತಲೆ ಕಟ್ಕೊಂಬರ್ರಿ.
ಈಗ ನೋಡ್ರಿ ಉಪ್ಪಿನಕಾಯಿ ಆಗ್ಬೇಕಂದಿದ್ರಿ, ಅಷ್ಟೊತ್ತಿಗೆ ಬಂದ್ರು ರೀ ಚೆನ್ನಮ್ಮ ಮತ್ತು ಯಜಮಾನ್ರರೆಲ್ಲ. ಅದಕ್ಕೀಗ ಊಟ ಮಾಡ್ತೇವ್ರಿ. ಅನ್ನ ಕೊಟ್ಟು ಕಳ್ಸ್ಯಾರ್ರಿ, ಬದ್ನಿಕಾಯಿ ಪಲ್ಯ ಸುರ್ಕುಂಬಿ ಎಲ್ಲ ಕೊಟ್ಟು ಕಳ್ಸ್ಯಾರ್ರಿ ಮಾಲಕರು. ಅದಕ್ಕೆ ಈಗ ಸುರ್ಕುಂಬಿ ಅದು ಕುಡ್ದು ಆಮೇಲೆ ಅಡುಗೆ ಮಾಡ್ತೀನಿ ರೀ ನಾನು. ಇಲ್ಲಿ ನೋಡ್ರಿ ಸುರ್ಕುಂಬಿ ರೀ. ಚೆನ್ನಮ್ಮ ಏನೇನು ಉಂಡು ಬಂದ್ರಿ?
ಸುರ್ಕೊಂಬಿ ಮತ್ತ ಅನ್ನ.
ಸುರ್ಕುಂಬಿ ಅನ್ನ
ಸುಜಿ ಜಮ್ಮೆ ತೆಗಿಯೋ ಸುಜಿ, ನೀ ಎಲ್ಲಿಟ್ಟ ಸುಜಿ?
ನೋಡ್ರಿ, ಮಸ್ತ್ನಾಗಿ ಬಿರಿಯಾನಿ ಮತ್ತು ಬದ್ನಿಕಾಯಿ ಪಲ್ಯ ಇದ್ದಂಗೆ ಕಾಣಿಸ್ತದೆ ರೀ ಸುರ್ಕುಂಬಿ.
ಚೂಜಿ ಗಾಡಿ ಮೇಲೆ.
ಅವ್ವ ನಾನು ಇಬ್ಬರು ಈಗ ಸುರ್ಕುಂಬಿ ಕೊಟ್ಟು ಊಟ ಮಾಡ್ತೀವಿ ರೀ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಲಕ್ರಿ ಮಾವಿನಕಾಯಿ ತೊಗೊಂಡಿನ್ರಿ. ಇವ 1 ಕೆಜಿಗಿಂತ ಜಾಸ್ತಿನೇ ಅವರಿ ಮಾವಿನಕಾಯಿ. ಈಗ ಇವ ತೊಳೆಯಮ್ರಿ ಮೊದ್ಲು. ಏ ಬಿಡು, ಕೈ ಕೂತ್ಕೋದು.
ಕತ್ ಕತ್ ಕತ್
ಇವ ಮಾವಿನಕಾಯಿನ ತೊಳೆದ್ಬಿಟ್ಟ
ಏನ್ ಬರಕೇರು?
ಏನು ಮಾಡ್ಬೇಕು ಹೇಳು? ಇಳಿಕಿ
ಇಗ್ಗಿ ಇಗ್ಗಿ ತಂದಿವೆ ತಂದಿವೆ.
ಸೀದಾ ಕುಂದ್ರಪ್ಪ. ನೋಡ್ರಿ ಮಾವಿನಕಾಯಿ ರೀ, ಇವೀಗ ಕಟ್ ಮಾಡ್ತೀನಿ ರೀ. ತೊಳೆದ್ ಬಿಟ್ಟು ತಗೊಂಡೇನ್ರಿ. ಅಪ್ಪು ನೀ ದೂರ್ಕೊಂಡ್ರು. ಇದ ಒಂದ ಕೊಡ ತಗೊಂಡೇನ್ರಿ ಕಟ್ ಮಾಡ್ಲಕ್, ಮಾವಿನಕಾಯಿ ಕಟ್ ಮಾಡಕ. ಮಾವಿನಕಾಯಿ ಹುಳ ಒಂದ್ ಸ್ವಲ್ಪ ದೊಡ್ಡ ದೊಡ್ಡ ಕಟ್ ಮಾಡ್ತೀನಿ ನನ್ನ ಹತ್ರ. ಇದು ಇದ್ರ ಒಳಗಿಂದ ಇದು ಕಲಿ ಟಿಪಿ ಏನಿರ್ತಲ್ರಿ ಅದು ಈ ರೀತಿ ತೆಗೆದು ಬಿಡ್ತೀನಿ.
ಮಾಮ ಮಾಡುತ್ತಿಲ್ಲ ರಾಗಿನು.
ಇದು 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 ತಿನ್ನಲ್ಪ, ಒಕ್ಕಾಡ್ತಾರೆ, ಒಕ್ಕಾಡ್ತಾರ
ಆ ಕತ್ತೈತದು.
ನೋಡ್ರಿ. ಇಷ್ಟಿಷ್ಟ ದೊಡ್ಡ ದೊಡ್ಡ ಪೀಸ್ ಇಡ್ತೀನಿ ರೀ.
ಕತ್ತ
ಸರಿ ಅಪ್ಪ, ನೀ ಸರಿ.
ಏನ್ ಬರವ? ಏನ್ ಬರವ?
ಉಪ್ಪಿನಕಾಯಿ ಹಾಕವ್ವ. ಸರಿ
ಹಂಗ್ ಬರಕ್ಕೂ ಗಾಸ್ನೆ.
ನೀ ಸರಿ. ನೋಡ್ರಿ, ಈ ಸೈಜಿಗೆ ಕಟ್ ಮಾಡ್ಕೊಲ್ಗತ್ತೀನಿ ರೀ ಈಗ ನಾನು.
ಮನ ಕದ್ವಾಗ ಬರ್ತೀನಿ.
ಒಂದು ಆ ಕಡೆ ಹೋಗ್ಬಿಟ್ಟತ್ರಿ ಅದು. ನೋಡ್ರಿ, ಇದೇ ರೀತಿ ನಾನೀಗ ಎಲ್ಲ ಮಾವಿನಕಾಯಿನೂ ಕಟ್ ಮಾಡಿಬಿಟ್ಟ ತಗೋತೀನಿ. ನಾನಿಲ್ಲಿ ಸಾಸ್ಬಿ ಹುರ್ಕೋತೀನಿ ರೀ. ಅದಕ್ಕೆ ಒಲಿ ಉರಿ ಹಚ್ಚೀನಿ ರೀ. ಈಗ ನೋಡ್ರಿ, ಸಾಸ್ಬಿ ಕಾಳು ಹಾಕಲ್ತೀನಿ. ಸಾಕ್ರಿ ಇಷ್ಟ ಸಾಸ್ಬಿ.
ಮಮ್ಮಿ.
ಈಗ ಇವ ಹುರ್ಕೋಬೇಕ್ರಿ ಚಂದ ಹೊತ್ನ್ಯಾಗ ಸಾಸ್ಬಿ.
ಹಿಂಗ್ ಬಾರಿ ಹಾಕೋಕೆವು.
ಹ್ಞೂ.
ಹಿಂಗ್ ಬಾರಿ.
ಸಾಸ್ಬಿ ಅಂತೂ ಚಟಪಟ ಅಂತೇಳಿ ಭಾಳ ಜಲ್ದಿ ಸುಡ್ತಾವ್ರಿ ಇವ, ತಡನೇ ಆಗಲ್ರಿ ಹಾಕೋದು. ಒಂದೇ ತಡ ಹಂಚಿ ಬಿಸಿ ಐತಂದ್ರ. ನೋಡ್ರಿ, ಸಾಸ್ಬಿ ಹುರ್ಕೊಳ್ಳೋದಂತೂ ಆಯ್ತು ರೀ. ಈಗ ಇವು ಸಾಸ್ಬಿ ಕಡೆಗೆ ತಗೋತೀನಿ ರೀ ಒಂದು ಪ್ಲೇಟಿಗೆ. ಈಗ ನೋಡ್ರಿ, ಇಲ್ಲೇ ಹುರ್ದಿ ಸಾಸ್ಬಿ ತೊಗೊಂಡಿನಲ್ರಿ. ಇವ ಒಂದ ಮಿಕ್ಸಿ ಜಾರ್ಗೆ ಹಾಕಿ ಇವ ಒಂದು ಸ್ವಲ್ಪ ತರ್ತರಿಯಾಗಿ ಗ್ರೈಂಡ್ ಮಾಡಿ ತೊಗೋತೀನಿ ರೀ ಇವಕ್ಕೆ. ಇಲ್ಲಿಕಂದ್ರೆ ಕಲ್ಗಲ್ನ್ಯಾಗನು ಹಾಕಿ ಒಂದು ಸ್ವಲ್ಪ ಒಡ ಸೋಡ ಜಜ್ಕೊಂಬರ್ಬೋದು ರೀ. ಹಿಂಗೆ ಹಾಗೆ ಒಂದಿಷ್ಟು ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ತಂದೀನಿ ರೀ. ಈಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ಸುಲ್ದ್ಬಿಟ್ಟ ತೊಗೋತೀನಿ ರೀ, ಸಿಪ್ಪಿ ಸುಲ್ದು. ನೋಡ್ರಿ, ಕಟ್ ಮಾಡಿ ಇಟ್ಟಿರುವಂಥ ಮಾವಿನಕಾಯಿ. ಈಗ ನೋಡ್ರಿ, ಹಂಚ ತೆಗಿಯಂಬ್ರಿ ಸೈಡಿಗೆ. ಈಗ ಕಡಾಯಿ ಇಟ್ಟೀನಿ ರೀ ಒಲಿ ಮ್ಯಾಗ. ಕಡೆದ್ರನ ಉಪ್ಪಿನಕಾಯಿ ಖಾರ ಹಾಕ್ಲಕ್ಕ ಚಲೋ ಬರ್ತದೆ ರೀ. ಈಗ ಇದಕ್ಕೆ ಎಣ್ಣೆ ಹಾಕೊಳಮ್ರಿ. ಸಾಕ್ರಿ ಇಷ್ಟ ಎಣ್ಣೆ, ಯಾಕಂದ್ರೆ ಮಾವಿನಕಾಯಿ ಥೋಡೆ ಅವಲ್ರಿ, ಹಂಗಾಗಿ ಸ್ವಲ್ಪ ಎಣ್ಣೆ ಹಾಕೊಳಮ್ಮ. ಈಗ ಇದಕ್ಕೆ ಬ್ಯಾರೆದು ಏನೇನು ಹಾಕೊಳ್ಳೋದು, ಮಸಾಲೆ ಅದು ಏನೇನು ಹಾಕ್ತೀನಿ ಪ್ರತಿಯೊಂದನು. ಏ ಚೆನ್ನಮ್ಮ, ಚೆನ್ನ, ಅರ್ಶಿಣ ಡಬ್ಬಿ ತಂಬೆ ಹೊಡ್ಕೋತ ಹೋಗಿರ. ಬೆಳ್ಳುಳ್ಳಿ ಅಂತೂ ಈ ರೀತಿ ಕಟ್ ಮಾಡ್ಕೊಂಡು ತೊಗೊಂಡಿನ್ರಿ ನಾನು. ಒಂದು ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡು ತೊಗೊಂಡಿನ್ರಿ. ಈಗ ಎಣ್ಣೆಗೆ ಈ ಬೆಳ್ಳುಳ್ಳಿ ಹಾಕೊಲತ್ತೀನಿ ರೀ. ಈ ಬೆಳ್ಳುಳ್ಳಿನ ಸ್ವಲ್ಪ ಔಡ ಸೌಡ ಅಂತಾರಲ್ರಿ, ಆ ರೀತಿ ಫ್ರೈ ಮಾಡ್ಕೋಬೇಕ್ರಿ. ಫುಲ್ ಮತ್ತು ಗೋಲ್ಡನ್ ಕಲರ್ ಥರ ಫ್ರೈ ಮಾಡ್ಕೋಬಾರ್ದ್ರಿ, ಅಷ್ಟ ಫ್ರೈ ಮಾಡ್ಕೋಬೇಕ್ರಿ.
ಈಗ ಈ ಬಿಸಿ ಎಣ್ಣೆ ಒಳಗ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅರ್ಶಿನ ಪೌಡ್ರ್ ಹಾಕೊಂಡ್ಬಿಡ್ತೀನಿ ರೀ. ಮತ್ತು ರುಚಿಗೆ ತಕ್ಕಷ್ಟ ಉಪ್ಪು ರೀ.
ಉಪ್ಪ
ಉಪ್ಪು ಎಣ್ಣೆಗೆ ಹಾಕೊಂಡ್ಬಿಡ್ತೀನಿ. ಅಪ್ಪು ಮಾನ್ಕಾಯಿ ತಗೋಬಾರ್ದು ಸರಿ, ಒಂದ್ ಹಾಕ್ಬಾರ್ದಿನ ಅದ್ರಾಗ ನಿಂದ್ರ, ನಾ ಹೇಳ್ದ ಹಾಕಾಕತ್ತೀನಿ.
ಹಾಕತ್ತೀನಿ. ಅಂದೆ ಅಂದೆ
ಈಗ ಹಾಕ್ಬೇಡಿ ನಾ ಅಲ್ಲಿ ಕುಂದ್ರಿ, ಎಣ್ಣೆ ಕಾಯಿಸಿಡಿತು. ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಬಾ, ನಾನು ಬಲ್ ಕುಂತ ಹಾಕತ್ತೀನಿ. ಕುಂದ್ರು. ಈಗ ಇದಕ್ಕ ಇದು ಏನಂತಾರ್ರಿ, ಸಾಸ್ವಿ ಪುಡಿ ರೀ.
ನಾನು ಹಾಕ್ತೀನಿ ನಿಂಗೆ.
ಇದು ಮಿಕ್ಸಿಗೆ ಹಾಕಿ ಇಟ್ಟಿರುವಂತ ಸಾಸ್ವಿ ಪುಡಿ ಹಾಕೊಳತ್ತೀನಿ ರೀ.
ಅವತ್ತು ಖಾಲಿ ಆಗೋದು ಒಂದೇದ.
ಮತ್ತ ಖಾರ ರೀ, ಒಂದ
ಮೂರು ಖಾಲಿ ಆಗೋದು ಒಂದೇದ. ಉಪ್ರಿ
ಅರ್ಧ ಚಮಚ ಆಗೋಷ್ಟ ಖಾರ ಹಾಕೊಂಡೇನ್ರಿ.
ಉಪ್ರಿ
ಉಪ್ಪು ರೀ, ನಮ್ಮ ಸಾಮಾನು ಉಪ್ಪು ಹಾಕಿ ನೋಡ್ರಿ. ನಿಂದ್ರಿ ನಿಂದ್ರಿ, ತಿರುಬೇಕಿದೆಲ್ಲ ಮಸಾಲೆ. ಎಣ್ಣೆ ಸ್ವಲ್ಪ ಇದಾಗಬೇಕಿಲ್ಲ ಅದು ಮಸಾಲೆ ಎಲ್ಲ. ಸರಿ ದೂರ ಸರಿ.
ಅಸಲೆ ಏನ್ ಮಾಡ್ಲತ್ತೀವಿ?
ಯಾವ
ಉಪ್ಪಿನಕಾಯಿ ಖಾರ ಹಾಕ್ಲತ್ತೀನಿ ಮಗ.
ಉಪ್ಪಿನಕಾಯಿ ಮಾಡ್ಲತ್ತೀವಿ.
ಹಿಂಗ್ ಸರಿ ಸಮ ಹೋಗಿ ಹೊಂಟತಿಲ್ಲ, ದೂರ ಸರಿ. ಈಗ ನೋಡ್ರಿ, ಇವಾಗ ಕಟ್ ಮಾಡಿ ಇಟ್ಟಿರುವಂತ ಮಾವಿನಕಾಯಿ ರೀ. ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಹಾಕಿಲ್ಲ
ನಾನು
ಅಂದೆ ಎತ್ತುಗ ತೆಗಿ
ಎಣ್ಣೆ ಸಿಡಂಗದ ಸರಿ ನೀವು, ಅದು ಬೇಡ ಬೇಡಪ್ಪು. ಈಗ ನೋಡ್ರಿ, ಎಣ್ಣೆ ಒಳಗ ಬರೀ ಒಂದ್ ಸ್ವಲ್ಪ ಮಿಕ್ಸ್ ಮಾಡಿ
ಸಮಾನ ಆಡ್ಲಕ್ಕೋತಿ.
ಬಿಡ್ಬೇಕ್ರಿ.
ನಾ ಆಡ್ಲಕ್ಕೋತೀನಿ ಸಮಾನ. ನಂದೇ ತಗೊಂಡಲ್ಲಿ ನಿಮ್ಮ ಮನೆ ಹೋಗು, ನೀ ಸತ್ತಿಂದ ಮನೆಗೆ ಹೋಗು, ನಂದೇ ತತ್ತೀನಿ. ನಂಗೆ ನೀರೇನ್ ಬೇಕಾಗಿಲ್ಲ, ನೀರ್ ಬೇಡ ನಂಗೆ. ಅಲ್ಲಕ್ಕ ನಾ ಆಡಲ್ಲ. ಅದು ಇಟ್ಟುವ, ಇಡು ಅಲ್ಲಿ ಇಡು.
ನೋಡ್ರಿ, ಸಿಂಪಲ್ ಆಗಿ ಹಳ್ಳಿ ಮಾವಿನಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಹಾಕ್ತಿವಿ ಅಂತ ತೋರ್ಸೀನ್ರಿ ನಾನು ಇವತ್ತಿನ ವಿಡಿಯೋದೊಳಗ. ಈಗ ಇದಕ್ಕ ಕುದ್ಸೋದಿಲ್ಲ ಏನಿಲ್ರಿ, ಬರೀ ಈಗ ಮಿಕ್ಸ್ ಅಂತೂ ಮಾಡ್ದೇವ್ರಿ. ಈಗ ಉರಿ ಅಂತೂ ತೆಗೆದು ಬಿಡ್ತೇನ್ರಿ.
ಸಾತನುಗ ಸಾತನು ಸನಂಗ ಸಾತನುಗ ಸಾತನುಗ ಗ ಗ ಸಾತನು
ಸ್ವಲ್ಪ ನೀರ್ ಹಾಕ್ಬಿಡ್ತೇನ್ರಿ, ಹೊಗಿ ಆಗಿದೆ ಜಲ್ದಿ. ಗಾಳಿ ಭಾಳ ಬಿಡ್ತದ್ರಿ ಇಲ್ಲಿ ಹೊರಗ, ಹಂಗಾಗಿ ಭಾಳ ಹೊಗಿ ಹತ್ತದ್ರಿ. ಈಗ ಉಪ್ಪಿನಕಾಯಿ ಅಂತೂ ನೋಡ್ರಿ ಸೂಪರ್ ಆಗಿ ಟೇಸ್ಟಿಯಾಗಿ ರೆಡಿ ಆಗ್ಯದ ನೋಡ್ರಿ. ಈಗ ಇದನ್ನ ತಳಗಿಸ್ಬಿಡಮ್ರಿ, ತಣ್ಣಗಾಲಕ್ ಬಿಡಮು. ತಣ್ಣಗಾದ್ಮೇಲೆ ಇದಕ್ಕ ಒಂದ ಡಬ್ಬಿಗೆ ಹಾಕಿ ಸ್ಟೋರ್ ಮಾಡಿಟ್ಟೆವು ಅಂತಂದ್ರ ಖಾರ ಒಟ್ಟ ಕೆಡಂಗಿಲ್ರಿ ಇದು.
ಇದಕ್ಕೆ ತಣ್ಣಗಾಲಕ್ಕೆ ಬಿಡ್ತೀನಿ ರೀ ನಾನು. ತಣ್ಣಗಾಲ್ರಿ ಇದು. ಹುಳಿ ಹುಳಿಯಾದ ಮಾವಿನಕಾಯಿ ಉಪ್ಪಿನಕಾಯಿ ಖಾರ ರೆಡಿ ನೋಡ್ರಿ. ನೀವು ಕೂಡ ಈ ರೀತಿ ಒಮ್ಮ ಉಪ್ಪಿನಕಾಯಿನ ಹಾಕಿ ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ನಾಗಿ ಟೇಸ್ಟಿಯಾಗಿ ಬರ್ತದೆ ರೀ. ಮನೆ ಒಳಗೆ ಹಾಕಿರೋ ಉಪ್ಪಿನಕಾಯಿ ರುಚಿನ ಬೇರೆ ರೀ. ನೋಡ್ರಿ ಎಷ್ಟು ಚಂದ ಆಗ್ಯಾವ್ರಿ. ನಮ್ಮ ಕಡೆಗೆ ಅಂತಂದ್ರೆ ಈ ರೀತಿ ಉಪ್ಪಿನಕಾಯಿನ ಹಾಕೋದ್ರಿ. ನೋಡ್ರಿ ಮಾವಿನಕಾಯಿ ಉಪ್ಪಿನಕಾಯಿ ಈ ರೀತಿ ಉಪ್ಪಿನಕಾಯಿನ ನೀವು ಕೂಡ ಒಂದು ಸರ್ತಿ ಹಾಕ್ರಿ, ಟೇಸ್ಟ ಹೆಂಗೆ ಬಂದಿತ್ತು ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ನೋಡ್ರಿ ನಮ್ಮ ಚೆನ್ನಮ್ಮ ಅಂತರ ಸುರ್ಕುಂಬಿ ಕುಡ್ಲಿತ್ತಾಳ್ರಿ. ಇನ್ನೊಂದು ಸ್ವಲ್ಪ ಸುರ್ಕುಂಬಿ ಐತ್ರಿ, ತೆಗೆದಿಟ್ಟಿದ್ದೇವೆ ಕುಡ್ಲಿತ್ತಾಳ.
ಬಾಳಕ ಮನೆಗೆ ಹೋಗ್ತಾನೆ.
ನಮ್ಮ ಸಮೃದ್ಧಿ ಕುಂತ ಆಟ ಆಡ್ಲಿಕತ್ತಾಳ.
ಸಣ್ಣಮ್ಮ ಪಪ್ಪಾಳಿ.
ಹ್ಞೂ, ಯಾರ್ಯಾರ್ರಿ?
ಸಣ್ಣಮ್ಮ.
ಹ್ಞೂ.
ಪಪ್ಪ ಅಣ್ಣ.
ಹ್ಞೂ, ಯಾಲಿಗೆ ಹೋಗಿರಿ?
ಮಾಲಕ್ರ ಮನಿಗೆ.
ಬಾಳಕ ಮನೆ ಚಿಕ್ಕಮ್ಮಿ.
ಹ್ಞೂ.
ಉದು.
ಅನ್ನ.
ಇದಕ್ಕೆ ಏನಂತಾರ?
ಬಿರಿಯಾನಿ.
ಅನ್ನ.
ಅನ್ನ.
ಹ್ಞೂ, ಉಂಡು ಬಂದ್ರೇನು?
ಇದಕ್ಕ ಚಿಕ್ಕಮ್ಮಿ.
ಸುರ್ಕುಂಬ್ಲಿ. ಹ್ಞೂ, ಮಾಲಕ್ರ ಮನೆಗೆ ಹೋಗಿ ಉಂಡು ಬಂದಿರಿ?
ಹ್ಮ್.
ಪಪ್ಪ ನೀ ಚೆನ್ನಮ್ಮಕ್ಕ.
ಹ್ಮ್.
ಹ್ಞೂ, ಚಲೋ ಮಾಡ್ರಿ. ಈಗ ನಮ್ಮ ಚೆನ್ನಮ್ಮ ಸಮೂ ಎಲ್ಲ, ಚೆನ್ನಮ್ಮ ಅಂತ್ರ ಸುರ್ಕುಂಬ್ಲಿ ಕುಡ್ಲಿತ್ತಾಳ್ರಿ. ನಮ್ಮ ಸಮೂ ಅಂತ್ರ ಊಟ ಮಾಡ್ಕೋತ ಸುರ್ಕುಂಬಿ ಕುಡಿಗತ್ತನ್ರಿ ಅವನು. ಟೈಮ್ ಈಗ 6 ಗಂಟೆಗೆ ರೀ ಸಂಜೆ ಮುಂದೆ. ಸೂರ್ಯ ಮುತ್ಯ ಮುಣಗ್ಯಾನ್ರಿ ಈಗ, ಸೂರ್ಯ ಮುತ್ಯ ಅಂತೂ ಇಲ್ಲ. ಈಗ ನಾನು ಒಂದು ಸ್ವಲ್ಪ ಹೊಲದಾಗ ಕಟ್ಗೆ ಹಾಕೊಂಬಂದ್ರೈತೆ ಅಂತೇಳಿ ಹೊಂಟೀನಿ ರೀ. ಒಲಿಗೆ ಕಟ್ಗೆ ಇಲ್ಲ, ಅದಕ್ಕೊಂದು ಸ್ವಲ್ಪ ಕಟ್ಗೆ ಹಾಕೊಂಬರ್ತೀನಿ ರೀ. 5 ಹಾಕಿವ ರೀ, ಮತ್ತು ಅವು 5 ಹಾಕಿವ ಮುಂದೆ ಮಳೆ ಅದು ಬರೋ ಟೈಮಿಗೆ ಆತವ. ಈಗ ಮಳೆ ಇಲ್ಲ ಏನಿಲ್ಲ, ಒಂದು ಸ್ವಲ್ಪ ಮಾತು 5 ಹಾಕೊಂಡ್ರೆ ಆಯ್ತು ಅಂಥೇಳಿ, ಹಾಯ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಕಟ್ಗೆ ಹಾಕೊಂಡು ಹೊಲಕ್ಕೆ ಹೊಂಟಿ ನೋಡ್ರಿ ನಾನು. ಇಲ್ಲೇ ನೋಡ್ರಿ, ಹ್ಯಾಂಗೆ ಭೀ ಹೊಲ್ದಾಗೆ ಇರ್ತೇವೆ. ಬೇಕಾದಾಗಿನ ಮಳೆ ಬರತ್ತಕ ನಾಲ್ಕು ನಾಲ್ಕು ಕಟ್ಗೆಗಳು ಹಾಯ್ಕೊಂಡೇವು ಅಂತಂದ್ರೆ, ಅವು 5 ಅಕ್ಕಿ ಕಟ್ಗಿದ್ದು ಅಂತಂದ್ರೆ ಮಳೆ ಚಳಿ ಬಂದಾಗ ಆತವ. ಮಳೆ ಬರತಕ ಹೊಲಗಳು ಬಿತ್ತತಕ ಕಟ್ಗೆ ಏತಕ ಇವೇ ಒಂದು ದಿವಸ ದಿನ ಬೇಕಾದಂಗೆ ಬೇಕಾದಂಗೆ ಒಯ್ತೀನಿ ರೀ ಕಟ್ಗೆಗಳು. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಕಟ್ಗೆ ಅವ ರೀ. ಈಗ ಬಡ ಬಡ ಅಂಥೇಳಿ ಒಂದಕ್ಕೆ ಕಟ್ಗೆ ಐತೀನಿ ರೀ.